369 Cab. Cab your way every day, safe, reliable and on time. ಪಕ್ಷದ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿನ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಉಂಟಾಗಿರುವ ಜನಾಕ್ರೋಶ ತೋರ್ಪಡಿಸಲು ಏಪ್ರಿಲ್ 23ರಂದು ನಗರದ ಚಂದ್ರಮೌಳೇಶ್ವರ ವೃತ್ತದಿಂದ ಸಂಜೆ 4 ಗಂಟೆಗೆ ಆರಂಭವಾಗಲಿರುವ ಜನಾಕ್ರೋಶ ಯಾತ್ರೆಯಲ್ಲಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಆರ್ ಅಶೋಕ್, ಚಲುವಾದಿ ನಾರಾಯಣಸ್ವಾಮಿ ಸೇರಿದಂತೆ ಹಲವು ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ಬರುವಂಥ 23ನೇ ತಾರೀಕು ಮಧ್ಯಾಹ್ನ ನಡೆಯುವಂಥ ಜನಾಕ್ರೋಶ ಯಾತ್ರೆಗೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲ ನಮ್ಮ ಮಾನ್ಯ ಶಾಸಕರು, ಮಾಜಿ ಶಾಸಕರು, ಮಾಜಿ ಸಂಸದರು, ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ನಮ್ಮ ಸಭೆಯನ್ನು ನಾವು ಆಯೋಜನೆಯನ್ನು ಮಾಡಿ, ಏನು 23ನೇ ತಾರೀಕು ಇಲ್ಲಿ ಜನಾಕ್ರೋಶ ಯಾತ್ರೆ ಇದೆ. ಮುಂದಿನ 3-4 ದಿನಗಳಲ್ಲಿ ಇಡೀ ಜಿಲ್ಲಾದ್ಯಂತ ನಮ್ಮ ಎಲ್ಲ ಗ್ರಾಮಗಳಲ್ಲಿ ಇದ್ರ ಬಗ್ಗೆ ಜನಜಾಗೃತಿಯನ್ನು ಮೂಡಿಸೋದ್ರ ಜೊತೆಗೆ ಹೋರಾಟಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಇವತ್ತು ನಾವು ಕರೆಯನ್ನು ಕೊಟ್ಟಿದ್ದೇವೆ. ನಮ್ಮ ನಿರೀಕ್ಷೆಗೆ ಮೀರಿ ಜನಸ್ಪಂದನೆ ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಗೆ ಸಿಗ್ತಾ ಇದೆ. ಈ ಸರ್ಕಾರದ ವಿರುದ್ಧ ಪ್ರತಿಯೊಬ್ಬ ನಮ್ಮ ರಾಜ್ಯದ ಸಾಮಾನ್ಯ ಪ್ರಜೆಗಳು ಆಕ್ರೋಶಗೊಂಡಿದ್ದಾರೆ. ಅದ ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಹೋರಾಟ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ 23ನೇ ತಾರೀಕು ಮಧ್ಯಾಹ್ನ ನಡೆಯುವಂಥದ್ದಿದೆ.
ಎಲ್ಲಿ ಆಗುತ್ತೆ?
ನಮ್ಮ ಅಧ್ಯಕ್ಷರಾದಂಥ BY Vijayendra ಅವರು, ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರು, ನಮ್ಮ ಕೋರ್ ಕಮಿಟಿಯ ಸದಸ್ಯರು ಗೋವಿಂದ್ ಕಾರಜೋಳ ಅವರು, ಶ್ರೀರಾಮುಲು ಅವರು, ನಮ್ಮ ಪಕ್ಷದ ಎಲ್ಲ ಮಾನ್ಯ ಮಾಜಿ ಶಾಸಕರು, ಹಾಲಿ ಶಾಸಕರು, ಸಂಸದರು ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಯಾರು, ಎಷ್ಟು ಜನ ಬರ್ಬೋದು ಸರ್?
10,000ಕ್ಕಿಂತ ಹೆಚ್ಚು ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಈ ಹೋರಾಟದಲ್ಲಿ ಭಾಗವಹಿಸುವಂಥ ನಿರೀಕ್ಷೆ ಇದೆ. ರಾಯಚೂರಿನಲ್ಲಿ ಚಂದ್ರಮೌಳೇಶ್ವರ ವೃತ್ತದಿಂದ ಪ್ರಾರಂಭ ಆಗಿ ನಮ್ಮ ಪಾದಯಾತ್ರೆ ಹಳೆ DC ಸರ್ಕಲ್ನ ಮುಂದೆ ಇರುವಂಥ ಬೈಲ್ನಲ್ಲಿ ನಮ್ಮ ಬಹಿರಂಗ ಸಭೆ ಆಯೋಜನೆ ಆಗಿದೆ. ಮಧ್ಯಾಹ್ನ 4:30ರಿಂದ ಪಾದಯಾತ್ರೆ ಪ್ರಾರಂಭವಾಗಿ ಸಂಜೆ 7 ಗಂಟೆ ಅಷ್ಟೊತ್ತಿಗೆ ನಮ್ಮ ಬಹಿರಂಗ ಸಭೆ ಮುಕ್ತಾಯ ಆಗುತ್ತೆ.
ಯಲ್ಲಪ್ಪಣ್ಣ, ಸ್ವಲ್ಪ ಹಿಂದೆ ಕ್ಯಾಮ್ರಾ ಸ್ವಲ್ಪ ಹಿಂದೆ ತಗೊಳ್ಳಿ. ಜಾತಿ ಗಣತಿ ಬಗ್ಗೆ ಯಲ್ಲಪ್ಪಣ್ಣ, ಸ್ವಲ್ಪ ತಗೊಳ್ಳಿ.
ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಈ ಜಾತಿ ಜನಗಣತಿಯನ್ನು ಕಸದ ಬುಟ್ಟಿಗೆ ಎಸೆಯುವಂಥ ವರದಿ ಅಂತ ಹೇಳಿದ್ದಾರೆ. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಏನು ಅಂತಂದರೆ, ಮಾನ್ಯ ಸಿದ್ದರಾಮಯ್ಯನವರು 10 ವರ್ಷದ ಕೆಳಗೆ ಚಾಲನೆ ಕೊಟ್ಟಂಥ ಜಾತಿ ಜನಗಣತಿಯನ್ನು 2015ರಲ್ಲಿ ಪ್ರಾರಂಭ ಮಾಡಿದ್ದು 2025ಕ್ಕೆ ಬಿಡುಗಡೆ ಮಾಡಿರುವಂಥ ಒಂದು. ಎರಡನೇದು, ಇದರಲ್ಲಿ ಅನೇಕ ಜಾತಿಗಳ
ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರುವ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ ಎಂದು ಹೇಳಿದರು.
ನಿಟ್ಟಿನಲ್ಲಿ ಈ ಒಂದು ಜಾತಿ ಜನಗಣತಿಯನ್ನು ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಜನರ ದಿಕ್ತಪ್ಪಿಸುವಂಥ ಕೆಲಸಕ್ಕೋಸ್ಕರ ಬಿಡುಗಡೆಯನ್ನು ಮಾಡಿದ್ದಾರೆ. ಇದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತೇವೆ. ವೈಜ್ಞಾನಿಕವಾದಂಥ ಸಮೀಕ್ಷೆಯನ್ನು ಮಾಡಿ. ಹಿಂದೆ ಮೈಸೂರು ಮಹಾರಾಜರು ಒಂದು ಸಮೀಕ್ಷೆಯನ್ನು ಮಾಡಿದ್ರು. ಆ ಸಮೀಕ್ಷೆ ಎಷ್ಟರ ಮಟ್ಟಿಗಿತ್ತು ಅಂತಂದ್ರೆ, ಆ ಮನೆ ಪ್ರತಿಯೊಂದು ಮನೆಯಲ್ಲಿ ಮನೆ ಒಳಗಡೆ ಅವ್ರೇನು ನೆಲದ ಮೇಲೆ ಚಾಪೆ ಹಾಸಿ ಮಲಗ್ತಾರ ಅಥವಾ ಹೊದಿಯುವಂಥದ್ದು ಏನು ಕಂಬಳಿ ಹೊತ್ತಾರ, ಏನು ಅವ್ರ ಮನೆ ಒಳಗಡೆ ಅವ್ರ ಬಟ್ಟೆ ಯಾವ ರೀತಿ ಅಂತ ಬಟ್ಟೆ ಉಡುಗೆಗಳನ್ನ ತೊಡುತ್ತಾರೆ ಅಂತಂದ್ರೆ ಅವ್ರ ಬಡತನ ಎಷ್ಟಿದೆ ಅನ್ನುವಂಥ ರೀತಿಯಲ್ಲಿ ಅಷ್ಟು ಬಹಳ ವೈಜ್ಞಾನಿಕವಾದಂಥ ಸಮೀಕ್ಷೆಯನ್ನ ಹಿಂದೆ ಮೈಸೂರು ಮಹಾರಾಜರು ಮಾಡಿದ್ರು.
ಇಲ್ಲಪ್ಪ, ಹಿಂದೆ ತೊಗೊಂಡು. ಇಲ್ಲೇ ತೊಗೊಂಡು.
ಇವರು ಎಲ್ಲೂ ಕೂಡ ಆರ್ಥಿಕ ಸರ್ವೆ ಅಂತ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ, ಆದರೆ ಆರ್ಥಿಕವಾಗಿ ಯಾವ ಸಮುದಾಯ ಎಷ್ಟು ಬಡತನದಲ್ಲಿದೆ ಅನ್ನುವಂಥದ್ದು ಈ ವರದಿಯಲ್ಲಿ ಸಂಪೂರ್ಣವಾಗಿ ಅವ್ರ ವಿಷಯವನ್ನು ಬಹಿರಂಗಪಡಿಸಿಲ್ಲ.
ವರದಿ ಓದಿದ್ರೆ ಸರ್ ನೀವು? ವರದಿ ಸಿಕ್ಕಿದೆಯಾ ನಿಮಗೆ?
306 ಪೇಜ್ ಇರುವಂಥ ವರದಿ. ಈ ವರದಿ ಇವತ್ತು ಕ್ಯಾಬಿನೆಟಲ್ಲಿ ಚರ್ಚೆ ಆಗ್ತಾ ಇದೆ. ಡೀಟೇಲ್ ಆಗಿರುವಂಥ ಮಾಹಿತಿಗಳನ್ನು ನಮಗೇನು ಸಾರ್ವಜನಿಕವಾಗಿ ಶಾಸಕರುಗಳು ಬಿಡುಗಡೆ ಮಾಡಿಲ್ಲ. ಆದರೆ ನಾವು ಒತ್ತಾಯ ಮಾಡ್ತೇವೆ, ತಾವು ಬಿಡುಗಡೆಯನ್ನು ಮಾಡಿ. ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ನೀವೇನು ಕ್ಯಾಬಿನೆಟಲ್ಲಿ ಇವತ್ತು ನಿರ್ಣಯ ಮಾಡ್ತಿದ್ದೀರಾ, ಕ್ಯಾಬಿನೆಟಲ್ಲೇ ನಿಮ್ಮ ಮಂತ್ರಿಗಳು ಅದಕ್ಕೆ ಭಾಳ ಅಪಸ್ವರವನ್ನು ಎತ್ತಿದ್ದಾರೆ. ಅದನ್ನು ನೀವು ಸರಿ ಮಾಡ್ಕೊಂಡು ಈ ಏನು ದಿಕ್ತಪ್ಪಿಸುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ, ಅದನ್ನು ತತ್ಕ್ಷಣಕ್ಕೆ ನಿಲ್ಲಿಸಬೇಕು ಅಂತೇಳಿ ನಾನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವ್ರಿಗೆ ಆಗ್ರಹ ಮಾಡ್ತೀನಿ. ಇದು ಹೋರಾಟದ ಮೂಲಕ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರುವಂಥ ನಾವು.
ಅಣ್ಣ, ಸ್ವಲ್ಪ ಎಲ್ಲ ಪಡ. ಓಕೆ.
ಹಾಗಾಗಿ ನಾವು ಮುಖ್ಯಮಂತ್ರಿಗಳು ಅವ್ರಿಗೆ ಕೇಳುವಂಥದ್ದು ಏನು ಅಂತಂದ್ರೆ, ತಮಗೆ ಗೊತ್ತಿದೆ ತಪ್ಪಿದೆ ಅಂತ ಹೇಳ್ಬಿಟ್ಟು, ತಾವು ಮಾಡಿರೋಂಥದ್ದು ಸಂಪೂರ್ಣ ತಪ್ಪಿದೆ ಅಂತ ನಿಮಗೆ ಗೊತ್ತಿದೆ. ಯಾಕಂದ್ರೆ ಇವತ್ತು ಸಣ್ಣ ಸಣ್ಣ ಸಮುದಾಯಗಳು.
ಈ ಸಂದರ್ಭದಲ್ಲಿ ಮಾಜಿ ಸಂಸದ ಬಿವಿ ನಾಯಕ್, ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ಜಿಲ್ಲಾಧ್ಯಕ್ಷ ವೀರನಗೌಡ ಲೆಕ್ಕಿಹಾಳ, ತ್ರಿವಿಕ್ರಮ್ ಜೋಶಿ ಸೇರಿದಂತೆ ಇತರರಿದ್ದರು.